ಏಕದಿನ ಮಹಿಳಾ ವಿಶ್ವಕಪ್ ಪಂದ್ಯ-2025 ಆಸ್ಟ್ರೇಲಿಯಾ ವಿರುದ್ಧ ಭಾರತಕ್ಕೆ ಸೋಲಾಗಿದೆ. ಬೃಹತ್ ರನ್ ಚೇಸ್ ಮಾಡಿ ಗೆಲುವಿನ ನಗೆ ಬೀರಿದೆ ಆಸೀಸ್ ತಂಡ. ವಿಶ್ವಕಪ್ನಲ್ಲಿ 330 ರನ್ ಚೇಸಿಂಗ್ ಮಾಡಲಾಗಿದೆ. ಹಾಗೆಯೇ ಟೀಮ್ ಇಂಡಿಯಾಗೆ ಬಿಗ್ ಶಾಕ್ ಕೊಟ್ಟಿದೆ ಆಸೀಸ್ ಪಡೆ. ಆಸ್ಟ್ರೇಲಿಯಾದ ಮಹಿಳಾ ತಂಡದ ವಿರುದ್ಧ ಭಾರತ ಮಹಿಳಾ ಮಣಿಗಳು ಸೋಲೊಪ್ಪಿಕೊಂಡಿದ್ದಾರೆ. ಈ ಮೂಲಕ ವಿಶ್ವಕಪ್ ಟೂರ್ನಿಯಲ್ಲಿ ಭಾರತ ಆಡಿರುವ 4 ಪಂದ್ಯಗಳಲ್ಲಿ ಎರಡರಲ್ಲಿ ಗೆಲುವು ಹಾಗೆಯೇ ಎರಡರಲ್ಲಿ ಸೋಲು ಪಡೆಯುವಂತೆ ಆಗಿದೆ. ವಿಶಾಖಪಟ್ಟಣಂನ ಮೈದಾನದಲ್ಲಿ ನಡೆದಂಥ ವಿಶ್ವಕಪ್ನ 13ನೇ ಪಂದ್ಯದಲ್ಲಿ ಆಸ್ಟ್ರೇಲಿಯಾದ ಮಹಿಳಾ ತಂಡದ ನಾಯಕಿ ಅಲಿಸಾ ಹೀಲಿ ಟಾಸ್ ಗೆದ್ಕೊಂಡ್ರು. ಇದರಿಂದ ಹರ್ಮನ್ಪ್ರೀತ್ ನೇತೃತ್ವದ ಟೀಮ್ ಇಂಡಿಯಾ ಮೊದಲು ಬ್ಯಾಟಿಂಗ್ ಮಾಡ್ತು. ಭಾರತದ ಪರ ಓಪನರ್ ಆಗಿ ಕ್ರೀಸ್ಗೆ ಆಗಮಿಸಿದ ಪ್ರತೀಕಾ ರಾವಲ್ ಹಾಗೆಯೇ ಸ್ಮೃತಿ ಮಂದಾನ ಅಮೋಘವಾದಂಥ ಬ್ಯಾಟಿಂಗ್ ಮಾಡಿದರು. ಇವರ ಜೋಡಿ ಆಟವೇ 155 ರನ್ಗಳನ್ನು ತಂದುಕೊಟ್ಟಿತ್ತು. ಆದರೆ 80 ರನ್ಗಳಿಂದ ಆಡುವಂಥ ಸಂದರ್ಭದಲ್ಲಿ ಸ್ಮೃತಿ ಮಂದಾನ ಕ್ಯಾಚ್ ಔಟ್ ಆದರು. ಇವರ ಬಳಿಕ ಪ್ರತೀಕಾ ರಾವಲ್ ಕೂಡ 75 ರನ್ಗೆ ಆಟ ಮುಗಿಸಿದ್ರು. ನಾಯಕಿ ಹರ್ಮನ್ಪ್ರೀತ್ 22, ಹರ್ಲೀನ್ 38, ಜಮೀಮಾ ರೋಡ್ರಿಗಸ್ 33, ಅಮನ್ ಜೋತ್ ಕೌರ್ 16 ರನ್ಗಳು. ಇವರೆಲ್ಲರ ಈ ಬ್ಯಾಟಿಂಗ್ ಪ್ರದರ್ಶನದಿಂದ ಭಾರತ ಮಹಿಳಾ ತಂಡ 48.5 ಓವರ್ಗಳಲ್ಲಿ 331 ರನ್ಗಳ ಬೃಹತ್ ಟಾರ್ಗೆಟ್ ನೀಡಿತ್ತು. ಈ ಗುರಿ ಬೆನ್ನತ್ತಿದಂಥ ಆಸ್ಟ್ರೇಲಿಯಾದ ಮಹಿಳಾ ಆಟಗಾರ್ತಿಯರು ದಿಟ್ಟ ಹೋರಾಟವನ್ನು ನಡೆಸಿದ್ರು. ಆರಂಭಿಕ ಆಟಗಾರ್ತಿಯರಾದಂಥ ನಾಯಕಿ ಅಲಿಸಾ ಹೀಲಿ 142 ರನ್ ಬಾರಿಸಿ ತಂಡಕ್ಕೆ ಬಹುದೊಡ್ಡ ಆಸರೆಯಾದರು. ಇನ್ನೊಬ್ಬ ಓಪನರ್ ಪೊಬೆ ಲೀಚ್ಫೀಲ್ಡ್ 40, ಎಲಿಸ್ ಪೆರ್ರಿ 47, ಹಾಗೆಯೇ ಆಶ್ಲಿ ಗಾರ್ಡ್ನರ್ 45 ರನ್ಗಳನ್ನು ಬಾರಿಸಿದರು. ಈ ನಾಲ್ವರು ಆಟಗಾರ್ತಿಯರ ರನ್ಗಳ ಕೊಡುಗೆಯಿಂದ ಆಸ್ಟ್ರೇಲಿಯಾ ತಂಡ ಗೆಲುವಿನ ನಗೆ ಬೀರಿದೆ.